ದೇಶದ ಬೆಳವಣಿಗೆಯಲ್ಲಿ ಸ್ವಾಸ್ಥ್ಯ ಮತ್ತು ಸಂಸ್ಕಾರಯುತ ಯುವ ಸಮೂಹ ಪಾತ್ರ ಮಹತ್ವದ್ದು: ಸ್ಪೀಕರ್ ಯುಟಿ ಖಾದರ್. ತುಮಕೂರು: ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಯ ಕನಸನ್ನು ನನಸು ಮಾಡಲು ಕಠಿಣ ಶ್ರಮ ಮತ್ತು ನಿರಂತರ ಪ್ರಯತ್ನದಿಂದ ಸಾಧ್ಯ ಎಂದು ವಿದ್ಯಾರ್ಥಿ ಸಮೂಹಕ್ಕೆ ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಕಿವಿ ಮಾತು ಹೇಳಿದರು. ನಗರದ ದಾನಾ ಪ್ಯಾಲೇಸ್ನಲ್ಲಿ ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಶನ್ ಆಫ್ ಇಂಡಿಯಾ ತುಮಕೂರು ಜಿಲ್ಲಾ ಘಟಕದಿಂದ ಜರುಗಿದ ಸಂಸ್ಥೆಯ ಹದಿನೆಂಟನೇ ವಾರ್ಷಿಕ ಸಮಾರಂಭವಾದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವಾದ ಎಸ್ಐಒ ಏಟೀನ್ತ್ ತುಮಕೂರು ಎಜುಕೇಷನ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮಾರಂಭದಲ್ಲಿ ನೇತೃತ್ವ ವಹಿಸಿ ಮಾತನಾಡುತ್ತಾ, ಯುವಕರು ಸಮಾಜದ ಸ್ವಾಸ್ಥ್ಯ ಮತ್ತು ಸಂಸ್ಕಾರ ಅಳವಡಿಸಿಕೊಳ್ಳುವುದು ಅತಿ ಮುಖ್ಯ ಎಂದು ತಿಳಿಸಿದರು. ಎಸ್ಐಒ ತುಮಕೂರು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂವಿಧಾನ ಬಳಸಿಕೊಂಡು ಯುವ ಸಮೂಹದ ಉನ್ನತಿಗೆ ಶ್ರಮಿಸಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ದೇಶವನ್ನ ಕಟ್ಟುವಂತ ಕೆಲಸವನ್ನ ಮಾಡಬೇಕು. ಇಂದಿನ ಯುವ ಜನರೇ ದೇಶದ ಮುಂದಿನ ಸಂಪತ್ತು. ಈ ಸಂಪತ್ತುಗಳನ್ನ ಸೃಷ್ಟಿ ಮಾಡುವ ಕೆಲಸವನ್ನ ಎಸ್ಐಒ ತುಮಕೂರು ಮಾಡಬೇಕೆಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಹಿರೇಮಠ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಮಾಜಿ ಶಾಸಕ ರಫೀಕ್ ಅಹ್ಮದ್, ಶಫಿ ಅಹ್ಮದ್, ಮುಖಂಡರಾದ ಇಕ್ಬಾಲ್ ಅಹ್ಮದ್, ತಾಜುದ್ದೀನ್ ಶರೀಫ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಅದರಲ್ಲಿ ಒಂದು ಅರ್ಥ ಇದೆ. ನಾನು ಆಡೋ ಪ್ರತಿಯೊಂದು ಮಾತು, ನಾವು ಮಾಡುವ ಪ್ರತಿಯೊಂದು ಕೆಲಸ ಮತ್ತು ನಮ್ಮ ಸಮಾಜ ಮತ್ತು ದೇಶಕ್ಕೆ ಪೂರಕವಾದ ಮಾತು ಮತ್ತು ಕೆಲಸ ಆಗಿರ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುತ್ತೇನೆ. ನಮ್ಮ ಸಮಾಜ ಮತ್ತು ದೇಶಕ್ಕೆ ಮಾರಕವಾಗುವ ಯಾವುದೇ ಮಾತನ್ನಾಡಲಿಕ್ಕೆ ಯಾರಿಗೂ ಕೂಡ ಸಂವಿಧಾನದಲ್ಲಿ ಅವಕಾಶ ಮಾಡಿ ಕೊಡಲಿಲ್ಲ ಅಂತ ಕೂಡ ಪ್ರತಿಯೊಬ್ಬರು ಕೂಡ ಆಲೋಚನೆ ಮಾಡಬೇಕಾಗ್ತದೆ. ನಿಜವಾದ ದೇಶ ಪ್ರೇಮ ಯಾವುದು ಹೇಳಿದ್ರೆ, ನಾವು ಸಮಾಜಕ್ಕೆ ಪೂರಕವಾಗಿ ಮಾತಾಡ್ತೇವೆ ಮತ್ತು ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡ್ತೇವಲ್ಲ, ಅದು ನಿಜವಾದ ದೇಶ ಪ್ರೇಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸಮಾಜ ಮತ್ತು ದೇಶಕ್ಕೆ ಮಾರಕವಾಗಿ ಮಾಡಿ ಸಮಸ್ಯೆ ಸೃಷ್ಟಿಸುವವರೇ ನಿಜವಾದ ದೇಶದ್ರೋಹಿಗಳಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದರೆ ನಮ್ಮ ಎಲ್ಲಾ ಮಾತುಗಳು ಸಮಾಜ ಮತ್ತು ದೇಶಕ್ಕೆ ಪೂರಕವಾದ ವಿಚಾರ ಆಗಬೇಕು. ಸಮಾಜಕ್ಕೆ ಮಾರಕವಾಗುವ ಒಂದು ಕೆಲಸ ನಮ್ಮ ಎಲ್ಲಿಂದಲೂ ಕೂಡ ಇವತ್ತು ಆಗಬಾರ್ದು. ನನ್ನ ಕ್ಷೇತ್ರದಲ್ಲಿ ಯಾವ ಒಂದು ಉದಾಹರಣೆ ಕೊಡ್ತಾ ಇರ್ತೇನೆ. ಯಾಕಂತ ಹೇಳಿದ್ರೆ, ಚೈನಾ ದೇಶದ ಪ್ರಾಣಿ ಮತ್ತು ಭಾರತ ದೇಶದ ಪ್ರಾಣಿ ತಂದು, ಚೈನಾ ದೇಶದ ಪ್ರಾಣಿ ಭಾರತ ದೇಶದ ನಡುವಿನಲ್ಲಿ ಮತ್ತು ಚೈನಾ ಭಾರತ ದೇಶ ಭಾರತ ದೇಶದ ನಡುವಿನಲ್ಲಿ ಇಬ್ಬರು ಕೂಡ ಇದ್ದರು. ಭಾರತ ದೇಶದ ಪ್ರಾಣಿ ಸ್ವಲ್ಪ ಲಾಚಾರಾಗಿ ಆರಾಮ ಮಲಗಿಕೊಂಡು ಅದರಷ್ಟಕ್ಕೆ ಇದ್ದು ಊಟಕ್ಕೆಲ್ಲ ಕಡಿಮೆ.
ಇತ್ತು, ಬಹಳ ಲಾಚಾರಾಗಿ ವೀಕ್ನೆಸ್ ಆಗಿ ಅಲ್ಲೇ ಮಲಗಿತ್ತಂತೆ. ಚೈನಾ ದೇಶದ ಪ್ರಾಣಿಗಳು ಒಂದು ಗಟ್ಟಿ ಮುಟ್ಟಾಗಿ ಬಹಳಷ್ಟು ಆಕ್ಟಿವ್ ಇತ್ತು. ಒಂದು ದಿವಸ ಚೈನಾ ದೇಶದ ಪ್ರಾಣಿ ಭಾರತ ದೇಶದ ಕಡಿಮೆಯೊಳಗೆ ಬರ್ತಾ ಇತ್ತು. ಆಗ ಭಾರತ ದೇಶದ ಪ್ರಾಣಿ ಕೇಳ್ತದೆ, ಇದೆಂತ ಅವಸ್ಥೆ ಮಾರ್ರೆ, ನಿನ್ನ ಚೈನಾದಲ್ಲಿ ಬೇಕಾದಷ್ಟು ವ್ಯವಸ್ಥೆ ಇದೆ, ತಿರ್ಲಿಕ್ಕೆ ಕೂಡ ಬೇಕಾದಂತ ಅವಕಾಶ ಇದೆ, ನೀನು ಕೂಡ ಗಟ್ಟಿಮುಟ್ಟಾಗಿ ಇದೆಯಾ, ನಮ್ಗೆ ನಾನು ಬಹಳ ಕಷ್ಟದಲ್ಲಿದ್ದೇನೆ ಭಾರತದಲ್ಲಿ, ನೀನು ಅಲ್ಲಿಂದ ಇಲ್ಲಿಗೆ ಬಂದು ನಿನ್ನ ಪರಿಸ್ಥಿತಿಯನ್ನು ನೀನೇ ಈ ಕಡೆ ಬರ್ತೀನಿ ಅಂತ ಹೇಳಿದಾಗ ಚೈನಾ ದೇಶದ ಪ್ರಾಣಿ ಅಂತಂತೆ ಹೌದು, ನನಗೆ ಚೈನಾದಲ್ಲಿ ಬೇಕಾದಷ್ಟು ಅವಕಾಶಗಳಿದೆ, ಊಟಕ್ಕೆ ಕೂಡ ಏನು ಕಡಿಮೆ ಇಲ್ಲ, ನಾನು ಕೂಡ ಗಟ್ಟಿಮುಟ್ಟಾಗಿದ್ದೇನೆ, ಏನೊಂದು ಕೊರತೆ ಇಲ್ಲ, ಆದ್ರೆ ಚೈನಾದಲ್ಲಿ ಹೋಗಲಿಕ್ಕೆ ಬಿಡುವುದಿಲ್ಲ, ಅದಕ್ಕೆ ನಾನು ಇಲ್ಲಿ ಬರೋದಂತೆ. ಇಲ್ಲಿ ಮಾತಾಡ್ಲಿಕ್ಕೆ ಒಂದು ಅವಕಾಶ ಅಂತ ಹೇಳಿ ಬಾಯಿಗೆ ಬಂದಾಗೆ ಮಾತಾಡಿ ಸಮಸ್ಯೆ ಸೃಷ್ಟಿಸುವುದು ಮತ್ತು ಬಗೆಹರಿಸುವುದು. ನಮ್ಮ ಅರ್ಧ ಆಯುಷ್ಯ ಇದರಲ್ಲಿ ಮುಗಿಯುವಂತ ಕೆಲಸ ಆಯಿತು. ಮತ್ತೆ ಅದಕ್ಕೆ ಹೇಳ್ತಾ ಇದ್ದೇನೆ ನಾವು.